ಈ ಸುದ್ದಿಯ ಪ್ರಾಯೋಜಕರು
ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ.
ಧರ್ಮಸ್ಥಳ ಸಂಘದಿಂದ ಸಾಲ ಪಡೆದು ಆತ್ಮಹತ್ಯೆ ಮಾಡಿಕೊಂಡಿರುವ ಮಹಿಳೆಯ ಕುಟುಂಬಕ್ಕೆ ಪರಿಹಾರ ನೀಡಬೇಕು ಹಾಗೂ ತಪ್ಪಿತಸ್ಥರನ್ನು ಬಂಧಿಸುವಂತೆ ಆಗ್ರಹಿಸಿ ಮೃತ ಮಹಿಳೆಯ ಶವದೊಂದಿಗೆ ಮಳವಳ್ಳಿ ಪಟ್ಟಣದಲ್ಲಿ ಬುಧವಾರ ರಾತ್ರಿ ದಲಿತ ಮುಖಂಡರು ಪ್ರತಿಭಟನೆ ನಡೆಸಿದ ಘಟನೆ ಜರುಗಿದೆ. ತಾಲೂಕಿನ ಮಲಿಯೂರು ಗ್ರಾಮದ ಮಹಾಲಕ್ಷ್ಮಿ ಎಂಬ ಮಹಿಳೆ ಕಳೆದ ಐದು ತಿಂಗಳ ಹಿಂದೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯಲ್ಲಿ ಎರಡು ಲಕ್ಷ ರೂಪಾಯಿ ಸಾಲ ಪಡೆದಿದ್ದು, ಪ್ರತಿ ಬುಧವಾರ ಸಾವಿರದ ಏಳ್ನೂರು ರೂಪಾಯಿ ಕಂತು ಕಟ್ಟಬೇಕು ಎನ್ನಲಾಗಿದೆ. ಸಂಸ್ಥೆಯ ಸಿಬ್ಬಂದಿ ರತ್ನಮ್ಮ ಎಂಬುವರು ಮಹಾಲಕ್ಷ್ಮಿ ಮನೆಗೆ ಬಂದು ಕಂತು ಕಟ್ಟುವಂತೆ ಒತ್ತಾಯಿಸಿದ್ದಾರೆ. ಸ್ವಲ್ಪ ಸಮಯ ನೀಡುವಂತೆ ಮಹಾಲಕ್ಷ್ಮಿ ಕೇಳಿಕೊಂಡಿದ್ದಾರೆ. ಆದರೆ ಕೂಡಲೇ ಹಣ ಕಟ್ಟುವಂತೆ ಸಿಬ್ಬಂದಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ್ದಾರೆ. ಇದರಿಂದ ಮನನೊಂದು ತನ್ನ ಮಡದಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ಪತಿ ಶಿವಮಲ್ಲು ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ತಕ್ಷಣ ಕಾರ್ಯಪ್ರವೃತ್ತರಾದ ಪೊಲೀಸರು ಶವವನ್ನು ಮಳವಳ್ಳಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿ ಮರಣೋತ್ತರ ಪರೀಕ್ಷೆ ನಡೆಸಿದ್ದಾರೆ. ದಲಿತ ಮುಖಂಡರು ಬುಧವಾರ ರಾತ್ರಿ ಶವವನ್ನು ಅನಂತರಾಮ್ ವೃತ್ತದ ಬಳಿ ಇರುವ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ಕಚೇರಿ ಮುಂದೆ ಇರಿಸಿ ಸಂಸ್ಥೆ ಹಾಗೂ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಸಂಸ್ಥೆಯನ್ನು ಬ್ಯಾನ್ ಮಾಡಬೇಕು ಎಂದು ಆಗ್ರಹಿಸಿದರು.
ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ಅಧಿಕಾರಿಗಳಿಗೆ. ಸ್ಥಳೀಯ ಬ್ಯಾಂಕುಗಳಿಗೆ, ಬಡ ಹೆಣ್ಣು ಮಕ್ಕಳ ರಕ್ತ ಇರತಕ್ಕಂತ ಸ್ಥಳೀಯ ಬ್ಯಾಂಕುಗಳಿಗೆ, ಸ್ಥಳೀಯ ಬ್ಯಾಂಕುಗಳಿಗೆ ನಲವತ್ತು ಪರ್ಸೆಂಟ್ ಸಾಲ ವಸೂಲಿ ಮಾಡ್ತಿರ್ತಕ್ಕಂಥ ಮಹಿಳೆಯರ ಬ್ಯಾಂಕುಗಳಿಗೆ, ಧರ್ಮಸ್ಥಳದ ಬ್ಯಾಂಕುಗಳಿಗೆ, ಧರ್ಮಸ್ಥಳದ ಹೆಸರಿನಲ್ಲಿ ನಲವತ್ತು ಪರ್ಸೆಂಟ್ ವಸೂಲಿ ಮಾಡ್ತಕ್ಕಂಥ ಸಂಘಗಳ ವಸೂಲಾತಿ ಅಧಿಕಾರಿಗಳಿಗೆ, ಧರ್ಮಸ್ಥಳ ಸಂಘದ ಯೋಜನಾ ಅಧಿಕಾರಿಗಳಿಗೆ, ಧರ್ಮಸ್ಥಳದ ಯೋಜನಾ ಅಧಿಕಾರಿಗಳಿಗೆ, ಧರ್ಮಸ್ಥಳದ ಸಂಘದ ಸಾಲ ತಂದು ತಂದು ಆತ್ಮಹತ್ಯೆ ಮಾಡಿಕೊಂಡಂತ ಮಹಿಳೆಗೆ, ಮಹಿಳೆಗೆ ಆತ್ಮಹತ್ಯೆ ಮಾಡಿಕೊಂಡಂತ ಮಹಿಳೆಗೆ, ಆತ್ಮಹತ್ಯೆ ಮಾಡಿಕೊಂಡಂತ ಮಹಿಳೆಗೆ ಪರಿಹಾರ, ಆತ್ಮಹತ್ಯೆ ಮಾಡಿಕೊಂಡಂತ ಮಹಿಳೆಗೆ, ಆತ್ಮಹತ್ಯೆ ಮಾಡಿಕೊಂಡಂತಹ ಮಹಿಳೆಗೆ.
ಆಡ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚೆಲುವರಾಜು, ಮುಖಂಡರಾದ ಸಿ ಮಾಧು, ಸಾಗ್ಯ ಕೆಂಪಣ್ಣ ಮಾತನಾಡಿ, ಬಡವರನ್ನು ಶೋಷಣೆ ಮಾಡುತ್ತಾ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ದಲಿತರಿಗೆ ಮೋಸ ಮಾಡುತ್ತಿದೆ. ಕೂಲಿ ಮಾಡುವ ಜನರಿಂದ ಹೆಚ್ಚು ಬಡ್ಡಿ ಪಡೆಯುತ್ತಿದೆ. ಹೀಗಾಗಿ ಧರ್ಮಸ್ಥಳ ಸಂಘವನ್ನು ರಾಜ್ಯದಲ್ಲಿ ನಿಷೇಧಿಸಬೇಕು. ಆತ್ಮಹತ್ಯೆ ಮಾಡಿಕೊಂಡಿರುವ ಮಹಾಲಕ್ಷ್ಮಿ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿದರು. ಇತ್ತೀಚೆಗೆ ಇಂತಹ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಕ್ರಮ ಕೈಗೊಳ್ಳುವ ಅವಶ್ಯಕತೆ ಇದೆ ಎಂದು ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಇತ್ತೀಚೆಗೆ ಅಧಿಕಾರಿಗಳಿಗೆ ಸೂಚಿಸಿದ್ದರು. ಸ್ಥಳಕ್ಕೆ ಬಂದ ಪ್ರಭಾರ ತಹಶೀಲ್ದಾರ್ ಬಿವಿ ಕುಮಾರ್ ಪ್ರತಿಭಟನಾಕಾರರಿಂದ ಮನವಿ ಸ್ವೀಕರಿಸಿ ಕ್ರಮ ಕೈಗೊಳ್ಳುವ ಭರವಸೆ
ಇವತ್ತು ಮಾಗ್ ಮಾಗನೂರು ಗ್ರಾಮದ ಏನು ಮಹಾಲಕ್ಷ್ಮಿ ಎಂಬುವರು ಧರ್ಮಸ್ಥಳ ಸಂಘದ ಸಾಲವನ್ನು ಪಡೆದು ಅವರು ಕಟ್ಟತಕ್ಕಂಥದ್ದನ್ನ ಸ್ವಲ್ಪ ತಡ ಮಾಡಿದ್ದಕ್ಕಾಗಿ ಏನು ಧರ್ಮಸ್ಥಳದ ಏನು ವಸೂಲಿ ವಸೂಲಿಗಾರರಿದ್ದಾರೆ ಅವರೆಲ್ಲರೂ ಸೇರ್ಕೊಂಡು ಆ ಯಮ್ಮನಿಗೆ ಬಾಯಿಗೆ ಬಂದಂಗೆ ಬೈದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವರಿಗೆ ಕಿರುಕುಳ ಕೊಟ್ಟು ಅವಮಾನ ಮಾಡಿ ಇವತ್ತು ಆತ್ಮಹತ್ಯೆಗೆ ಶರಣಾಗಲಿಕ್ಕೆ ಕಾರಣ ಆಗಿದ್ದಾರೋ ಆ ಎಲ್ಲರನ್ನೂ ಕೂಡ ಕಾನೂನು ಪ್ರಕಾರವಾಗಿ ಅವ್ರಿಗೆ ಶಿಕ್ಷೆ ಆಗಬೇಕು. ಇವತ್ತು ಧರ್ಮಸ್ಥಳ ಸಂಘದಿಂದ ಏನು ಸಾಲ ಕೊಟ್ಟು ಮಹಿಳೆಯರಿಗೆ ಇವತ್ತು ನಲವತ್ತು ಪರ್ಸೆಂಟ್ ವಸೂಲಾತಿ ಮಾಡ್ತಿದ್ದಾರೋ ಇವತ್ತು ಧರ್ಮಸ್ಥಳದ ಹೆಸರಲ್ಲಿ ಇವತ್ತು ನಲವತ್ತು ಪರ್ಸೆಂಟ್ ಬಡ್ಡಿ, ಧರ್ಮಸ್ಥಳನೂ ಅಷ್ಟೇ ಹೆಸರು ಅಷ್ಟೇ, ಆದರೆ ಧರ್ಮದ ಬಡ್ಡಿ ಇಲ್ಲ ಇಲ್ಲಿ. ಇವತ್ತು ಮಾಗನೂರು ಗ್ರಾಮದ ಏನು ಮಹಾಲಕ್ಷ್ಮಿ ಎಂಬುವರು ಧರ್ಮಸ್ಥಳ ಸಂಘದ ಸಾಲವನ್ನು ಪಡೆದು ಅವರು ಕಟ್ಟತಕ್ಕಂಥದ್ದನ್ನ ಸ್ವಲ್ಪ ತಡ ಮಾಡಿದ್ದಕ್ಕಾಗಿ ಏನು ಧರ್ಮಸ್ಥಳದ ಏನು ವಸೂಲಿ ವಸೂಲಿಗಾರರಿದ್ದಾರೆ ಅವರೆಲ್ಲರೂ ಸೇರ್ಕೊಂಡು ಆ ಯಮ್ಮನಿಗೆ ಬಾಯಿಗೆ ಬಂದಂಗೆ ಬೈದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವರಿಗೆ ಕಿರುಕುಳ ಕೊಟ್ಟು ಅವಮಾನ ಮಾಡಿ ಇವತ್ತು ಆತ್ಮಹತ್ಯೆಗೆ ಶರಣಾಗಲಿಕ್ಕೆ ಕಾರಣ ಆಗಿದ್ದಾರೋ ಆ ಎಲ್ಲರನ್ನೂ ಕೂಡ ಕಾನೂನು ಪ್ರಕಾರವಾಗಿ ಅವ್ರಿಗೆ ಶಿಕ್ಷೆ ಆಗಬೇಕು. ಇವತ್ತು ಧರ್ಮಸ್ಥಳ ಸಂಘದಿಂದ ಏನು ಸಾಲ ಕೊಟ್ಟು ಮಹಿಳೆಯರಿಗೆ ಇವತ್ತು ನಲವತ್ತು ಪರ್ಸೆಂಟ್ ವಸೂಲಾತಿ ಮಾಡ್ತಿದ್ದಾರೋ ಇವತ್ತು ಧರ್ಮಸ್ಥಳದ ಹೆಸರಲ್ಲಿ ಇವತ್ತು ನಲವತ್ತು ಪರ್ಸೆಂಟ್ ಬಡ್ಡಿ, ಧರ್ಮಸ್ಥಳನೂ ಅಷ್ಟೇ ಹೆಸರು ಅಷ್ಟೇ, ಆದರೆ ಧರ್ಮದ ಬಡ್ಡಿ ಇಲ್ಲ ಇಲ್ಲಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಸಿ ಮಾಧು, ಸಾಗ್ಯ ಕೆಂಪಣ್ಣ, ಸಿದ್ದರಾಜು, ಎಂಡಿ ಸಂತೋಷ್, ಮಹೇಶ್, ಸತೀಶ್, ಶಿವರಾಜ ನಾಯಕ್, ಸುರೇಶ್, ಕಿರಣ್, ಶಂಕರ್, ಹರೀಶ್, ಕಿಟ್ಟಿ, ಮಂಜು ಸೇರಿದಂತೆ ಹಲವರು ಇದ್ದರು.
ಕಂಪ್ಯೂಟರ್ ತರಬೇತಿಗಾಗಿ ಟ್ಯಾಲೆಂಟ್ ಹಂಟ್ ಪ್ರವೇಶ ಪರೀಕ್ಷೆ. ಪ್ರವೇಶ ಪರೀಕ್ಷೆಯಲ್ಲಿ ಅಂಕ ಗಳಿಸಿ ರಿಯಾಯಿತಿ ಪಡೆಯಿರಿ. ಪೂರ್ಣ ಅಂಕ ಪಡೆದವರಿಗೆ ಕಂಪ್ಯೂಟರ್ ತರಬೇತಿ ಸಂಪೂರ್ಣ ಉಚಿತ. ಪರೀಕ್ಷಾ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೆಂಟು ಹಾಗೂ ಇಪ್ಪತ್ತೊಂಬತ್ತು. ಯಾವುದೇ ಪರೀಕ್ಷಾ ಶುಲ್ಕ ಇರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು ಆರು ಐದು ಎರಡು ಏಳು ಒಂದು ಒಂದು, ಒಂಬತ್ತು ಏಳು ನಾಲ್ಕು ಒಂದು ಏಳು ಎಂಟು ಒಂಬತ್ತು ನಾಲ್ಕು ಐದು ನಾಲ್ಕು. ಮತ್ತೇಕೆ ತಡ? ಇಂದೇ ಭೇಟಿ ನೀಡಿ ತರಬೇತಿ ಪಡೆಯಿರಿ.